ಹಾಂ, ನಮಸ್ಕಾರ ನನ್ನೆಲ್ಲ ಪ್ರೀತಿಯ mandya ಜನತೆಗೆ. ಸ್ನೇಹಿತರೆ, ಗೊತ್ತಿರೋ ಹಾಗೆ ಸಂಚಲನ ಟ್ರಸ್ಟ್ ವತಿಯಿಂದ ಏನು ನಾವು ನಿರಂತರವಾಗಿ ನಮ್ಮ ಆ್ಯಕ್ಟಿವಿಟೀಸ್ಗಳು ಮಾಡ್ತಾಯಿದ್ದೀವಿ. ಈಗೇನು ಈ ಸಮ್ಮರ್ನಲ್ಲಿ ಸುಮಾರು ಐದು ಸಾವಿರ ಕಾಯ್ಕಂಟ ಕಟ್ಟಿ ಕಾಯ್ಕಂಟವನ್ನು ಎಲ್ಲ ಮರಕ್ಕೆ ಹಾಕಿ ಪಕ್ಷಿಗಳಿಗೆ ರಾಗಿ, ಕಾಳು, ನೀರು ಏನು ನಿರಂತರವಾಗಿ ಆಗ್ತಾಯಿದ್ದು. ಸಮ್ಮರ್ ಮುಗಿತಾ ಇದ್ದಂಗೆ ನಾವೇನು ಅಂತಂದರೆ ಈಗ ನೆಕ್ಸ್ಟ್ ಆ್ಯಕ್ಟಿವಿಟೀಸು ಇಡೀ mandya ಜಿಲ್ಲೆಯಲ್ಲಿ ಪೂರ ಗಿಡಗಳನ್ನ ನೆಡೋ ಅಭಿಯಾನವನ್ನು ಮಾಡ್ತಾಯಿದ್ದೀವಿ. mandya ದ ಮೂವತ್ತೈದು ವಾರ್ಡಲ್ಲೂ ಒಂದೊಂದು ಬೀದಿಯಲ್ಲೂ ನಾವೇ ಖುದ್ದಾಗಿ ಸಂಚಲನ ಟ್ರಸ್ಟ್, ನಮ್ಮ ಅಧ್ಯಕ್ಷರಾದಂಥ ಶ್ರೀಧರ್ ಸರ್ ಅವರ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಸಂಚಲನ ಟ್ರಸ್ಟ್ ತುಂಬ ಒಳ್ಳೆಯ ಆಲೋಚನೆ ಇರುವಂಥ ಟ್ರಸ್ಟ್ ಅದು. ಸೊ ಹಾಗಾಗಿ ನಾವು ಎಲ್ಲರೂ ಸಂಚಲನ ಟ್ರಸ್ಟಲ್ಲಿದ್ದೀವಿ. ನೀವು ಎಲ್ಲ ನಮ್ಮ ಸಂಚಲನ ಟ್ರಸ್ಟ್ ಬನ್ನಿ, ಜೊತೆ ಆಗೋಣ, ಇಡೀ mandyaವನ್ನು ಹಸಿರು ಮಾಡೋಣ. ನೆಕ್ಸ್ಟ್ ಪೀಳಿಗೆಗೆ ನಾವೇನಾದ್ರು ಬಿಟ್ಟೋಗ್ಬೇಕು, ಆಯಿತಾ? ಅವ್ರಿಗೆ ಒಳ್ಳೆ ಗಾಳಿ, ಒಳ್ಳೆ ಪ್ರಕೃತಿ, ಆಯಿತಾ? ಪ್ರತಿಯೊಂದು ನಾವು ಅವ್ರಿಗೆ ಬಿಟ್ಕೊಡೋಣ. ನಮ್ಮ ಮಕ್ಕಳು, ನಮ್ಮ ನೆಕ್ಸ್ಟ್ ಪೀಳಿಗೆಗಳು ಅವರೆಲ್ಲ ಒಳ್ಳೆ ಗಾಳಿಯಿಂದ ಒಳ್ಳೆ ಜೀವನವನ್ನು ಅನುಭವಿಸ್ಲಿ. ಅದನ್ನು ಮಾಡಬೇಕು ಅಂದರೆ ನಾವು ಇವತ್ತು ಏನಾದ್ರು ಮಾಡಬೇಕು, ಆಯ್ತಲ್ಲ? ಸೊ ಹಾಗಾಗಿ ನೀವೇ ನೋಡಿದ್ರೆ ಬಿಸಿಲು ಹೇಗಿತ್ತು ಅಂಥೇಳಿ. ಸೊ ಹಾಗಾಗಿ ನಾವು ನಿರಂತರವಾಗಿ ಮಾಡ್ತಾಯಿದ್ದೀವಿ ಸ್ನೇಹಿತರೆ, ಆಯ್ತಲ್ಲ? ಈಗ ಮೊನ್ನೆ ಮೇಲ್ಕೋಟೆ ಫಾರೆಸ್ಟಲ್ಲಿ ಒಳಗೆಲ್ಲ ಹಾಕಿದ್ದೀವಿ. ಸೊ ನಿರಂತರವಾಗಿ ತುಂಬ ಫಾರೆಸ್ಟ್ಗಳಲ್ಲಿ ಎಲ್ಲೆಲ್ಲಿ ತುಂಬ ಮರಗಳು ಕಡ್ದಿದ್ದಾರೆ ಅಲ್ಲೆಲ್ಲ ಮಾಡ್ತಾಯಿದ್ದು. ಈಗಿಂದ ಈಗ mandyaದ ಏನಿದು ಇವರ ಒಂದು ಮುಸ್ಲಿಂ ಸಮುದಾಯಕ್ಕೆ ಬ ಸಂಬಂಧಪಟ್ಟಂಥ ಏನು ಇವರ ಒಂದು ಜಾಗದಲ್ಲಿ, ಇವರ ಮಶಾಣದಲ್ಲಿ ಏನು ನಾವು ಇವರ ಜೊತೆ ಚರ್ಚೆ ಮಾಡಿ ಇಡೀ ನಿಮ್ಮ ಮಶಾಣಕ್ಕೆ ಬರುವಂಥ ನಾವು ಚರ್ಚೆ ನೋಡ್ದು. ಸೊ ಇಡೀ ನಿಮ್ಮ ಮಶಾಣದಲ್ಲಿ ಪೂರಾ ಹಸಿರಿರಲಿ, ಬಂದಾಗ ಜನ ಯಾವ್ದಾರು ಒಂದು ಇಂಥ ವಿಚಾರಗಳಿಗೆ ಬಂದಾಗ ಇಲ್ಲಿ ಅವರು ಕುಂತ್ಕೊಳ್ಳೋದಕ್ಕೆ ಒಂದು ಗಾಳಿ ಮತ್ತು ಒಂದು ಒಳ್ಳೆ ಬೆಳಕು, ಏನೋ ಒಂದು ಒಳ್ಳೆ ವ್ಯವಸ್ಥೆ ಆಗಬೇಕು. ಸೊ ಇಲ್ಲೆಲ್ಲ ತುಂಬ ಮರಗಳು ಬೇಕಾಗುತ್ತೆ ಅಂಥೇಳಿ ನಾವೇ ನಾವು ಸಂಚಲನ ಟ್ರಸ್ಟಿಂದ ಇಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾವು ಪ್ರತಿಯೊಂದು ವಾರ್ಡಲ್ಲೂ ಮಾಡ್ತಾಯಿದ್ದೀವಿ, ನಿರಂತರವಾಗಿ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಪ್ರಕೃತಿ ಕಡೆ ಗಮನ ಇರಲಿ. ಟೂ ಜಿ, ಫೈವ್ ಜಿ, ಇನ್ನು ಎಷ್ಟೇ ಅಡ್ವಾನ್ಸ್ ಟೆಕ್ನಾಲಜಿ ಆದರೂ ಪ್ರಕೃತಿ ಮುಂದೆ ನಾವೆಲ್ಲ ಏನೂ ಇಲ್ಲ. ಒಂದು ಸಲ ಬಿಸಿಲು ಹೊಡೆದ್ರೆ ಮನುಷ್ಯ ಹೋಗ್ಬಿಡ್ತಾನೆ, ಒಂದು ಸಲ ಗಾಳಿ ನಿಂತೋದ್ರೆ ಮನುಷ್ಯ ಹೋಗ್ಬಿಡ್ತಾನೆ, ಬೆಳಕಿಲ್ಲ ಅಂದರೆ ಹೋಗ್ಬಿಡ್ತಾನೆ. ಸೊ ಪ್ರಕೃತಿಯೇ ಉಳಿಸೋದಕ್ಕೆ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಹಾಗೆ ಪ್ರ ಪ್ರತಿಯೊಂದು ವಾರ್ಡ್ಗಳಲ್ಲೂ ನಾವು ಏನು ಈ ಒಂದು ಗಿಡ ನೆಡೋ ಕಾರ್ಯಕ್ರಮ ಮಾಡ್ತಾಯಿದ್ದೀವೋ, ಸೊ ಅದು ನಿರಂತರವಾಗಿ ನಡೀತಾ ಇದೆ.
ನೀವು ಎಲ್ಲ ನಮ್ಮ ಜೊತೆ ಜಾಯಿನ್ ಆಗಿ, ನಮ್ಮ ಜೊತೆ ಬರಲಿಲ್ಲ ಅಂದರೂ ಸರಿ, ಎಲ್ಲ ನಿಮ್ಮ ಮನೆಗಳ ಮುಂದೆ ಒಳ್ಳೊಳ್ಳೆ ಗಿಡ ಮರಗಳನ್ನ ಬೆಳೆಸಿ, ಆಯ್ತಲ್ಲ, ಪ್ರಕೃತಿನ ರಕ್ಷಣೆ ಮಾಡೋಣ, ಆಯ್ತಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಯಲ್ಲಿ ನಮ್ಮ ಅಧ್ಯಕ್ಷರಾದಂಥ ಶ್ರೀಧರ್ ಅವ್ರಿಗೆ thanks ಹೇಳಬೇಕು. ಯಾಕಂದರೆ ಅವರ ಆಲೋಚನೆಗಳು ಎಲ್ಲ, ನಾವು ಏನು ಸಂಚಲನ ಟ್ರಸ್ಟಲ್ಲಿದ್ದೀವೋ ನಾವೆಲ್ಲರೂ ಒಂದೊಂದು ಉದ್ಯೋಗದಲ್ಲಿರುವಂಥವ್ರೆ. ನಾವು ಯಾರು ಸ್ಟೂಡೆಂಟ್ಸು ಸಹ ಇಲ್ಲ, ನಾವು ನಾವೆಲ್ಲ ನಾವು ಆಡಿಟರ್ಗಳಾಗಲಿ, ಡಾಕ್ಟರ್ಸ್ಗಳಾಗಲಿ, ನಂತರ ಅಡ್ವೊಕೇಟ್ ಆಗಲಿ, ಮತ್ತು ಗೌರ್ಮೆಂಟ್ ಎಂಪ್ಲಾಯೀಸ್ಗಳಾಗಲಿ ಎಲ್ಲ ನಮ್ಮ ಟ್ರಸ್ಟಲ್ಲಿದ್ದಾರೆ. ಏನು ಅಂದರೆ ನಮ್ಮ ಬಿಡು ಸಮಯದಲ್ಲಿ ನಾವು ವೀಕೆಂಡು ಮತ್ತು ಬಿಡು ಸಮಯದಲ್ಲಿ ನಾವೇನೇ ಈ ಥರ ಫ್ರೀ ಇರುವಾಗೆಲ್ಲ ನಾವು ಇಂಥ ಆ್ಯಕ್ಟಿವಿಟೀಸ್ಗಳು ಮಾಡ್ತಾ ಇರ್ತೀವಿ. ಸೊ ಹಾಗಿಲ್ಲ ಅಂತಂದಾಗ ಅದಕ್ಕೆ ಸಂಬಂಧಪಟ್ಟದ್ದು ಯಾರ್ಯಾರು ಇರ್ತಾರೋ ನಮ್ಮ ಟೀಮ್ನವ್ರು ಯಾರೇ ಬಿಡು ಇದ್ರೂ ನಾವು ವೀಕೆಂಡ್ ಆದರೆ ನಾವು ಇನ್ನೆಲ್ಲೋ ಸುತ್ತೋದಕ್ಕೆ ಫಿಲಮ್ ಅಲ್ಲಿ ಇಲ್ಲಿ ಜಾಸ್ತಿ ಕಡಿಮೆ ನಾವು ಟೀಮವರೆಲ್ಲ. ನಾವು ವೀಕೆಂಡ್ ಬಂತು, ರಜಾ ಬಂತು ಅಂದರೆ ಎಲ್ಲೆಲ್ಲಿ ಹೋಗೋಣ, ಗಿಡ ನೆಡೋಣ, ಎಲ್ಲಿ ಕ್ಲೀನ್ ಮಾಡೋಣ, ಎಲ್ಲಿ ಜನರಿಗೆ ಏನಾದ್ರು ಒಂದು ಒಳ್ಳೊಳ್ಳೆ ಕೆಲಸ ಮಾಡೋಣ ಅಂತೇಳಿ ಇದ್ರ ಕಡೆ ಕೆಲಸ ಮಾಡ್ತಿರ್ತೀವಿ. ಸೊ ಹಾಗಾಗಿ ಎಲ್ಲ ಗಿಡ ಮರ ನೆಡಿ, ಪ್ರಕೃತಿ ಉಳಿಸಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ನಮ್ಮ ಆತ್ಮೀಯ ಸ್ನೇಹಿತರು ಫೈಜಲ್ ಅವರು, ಅವರ ಏನು ಈ ಮೂವತ್ತೊಂದು ವಾರ್ಡ್ಗೆ ಸೇರಿದಂಥ ಕಬ್ರಿಸ್ತಾನ್ ಅಂದರೆ ನಾವು ಹೇಳ್ತೀರಂದರೆ ನಮ್ಮ ಸ್ಮಶಾನ ಅಂತ ಹೇಳ್ತೀವಲ್ಲ, ಸೊ ಆ ಒಂದು ಮೂವತ್ತೊಂದನೇ ವಾರ್ಡ್ಗೆ ಸೇರಿದಂಥವ್ರು. ರಿಯಲಿ ಈ ಒಂದು ಜಾಗದಲ್ಲಿ ಈ ಗಿಡ ಮರಗಳನ್ನ ನೆಡಬೇಕು ಅಂಥೇಳಿ ತುಂಬ ನಾವೆಲ್ಲ ಕಡೆ ಮಾಡ್ತಿದ್ವಿ ನೋಡಿ, ನಮ್ಮ ಏರಿಯಾಗೆ ಬನ್ನಿ, ನಾವು ನೆಡ್ತೀವಿ, ನಾವು ಎಲ್ಲ ಇನ್ಚಾರ್ಜ್ ತೊಗೊತೀವಿ, ಅದ್ರ ಜವಾಬ್ದಾರಿ ತೊಗೊತೀವಿ ಅಂಥೇಳಿ ಸತ್ಯವಾಗ್ಲೂ ಫೈಜಲ್ ಆ್ಯಂಡ್ ಟೀಮ್ ಏನು ಎಂಟೈರ್ ಟೀಮ್ ಇದ್ದಾರೋ, ಅವ್ರ ಕೌನ್ಸಿಲರ್ಗಳಾಗಲಿ ಮತ್ತು ಮಸೀದಿ ಅಧ್ಯಕ್ಷಗಳಾಗಲಿ ಪ್ರತಿಯೊಬ್ಬರು ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ, ಸುಮಾರು ಇನ್ನೂರು ಇನ್ನೂರಕ್ಕೂ ಹೆಚ್ಚು ಗಿಡಗಳನ್ನ ತುಂಬ ಜವಾಬ್ದಾರಿಯಿಂದ ನೆಟ್ಟಿ ಅದನ್ನ ದಿನನಿತ್ಯ ಪ್ರತಿಯೊಬ್ಬರು ಸಂಜೆ ಒಬ್ಬರು, ಸಂಜೆ ಒಂದು ಬ್ಯಾಚು, ಬೆಳಗೊಂದು ಬ್ಯಾಚ್ ಇದನ್ನ ಬಂದು ಗಮನಿಸೋದು, ಎಲ್ಲೂ ಯಾವುದೇ ಗಿಡಗಳು ಹಾಳಾಗ್ದಿರಂಗೆ ಮಗು ನೋಡ್ಕೊಂಡಂಗೆ ನೋಡ್ತಾ ನೋಡ್ಕೊತಾ ಇದ್ದಾರೆ. ನಿಜವಾಗ್ಲೂ ಇಂಥ ಯುವಕರುಗಳು ಪ್ರತಿ ಏರಿಯಾದಲ್ಲಿದ್ದೀರಿ, ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಏರಿಯಾಗಳನ್ನ ಸ್ವಚ್ಛತೆಯಿಂದ ಹಸಿರಿಂದ ಇಟ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you Faisal ಅವರೇ.
ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬನೇ ಇದ್ದು ನಾನು ಎಲ್ಲ ಕೆಲಸ ಅಂತೂ ಮಾಡೋಕ್ಕಾಗಲ್ಲ. ಈಗ ಜಯಕುಮಾರ್ ನಮ್ಮ ಮತ್ತು ನಮ್ಮ R F O
ಹ್ಞೂ first.
forest department officers ಮತ್ತು ಎಂಟೈರ್ ಟೀಮ್ ಆಫ್ ಜಯಕುಮಾರ್ ಮತ್ತು ನಮ್ಮ ವಾರ್ಡ್ ಕೌನ್ಸಿಲರು ಮತ್ತು ನಮ್ಮ ಮುಖಂಡರು ಪ್ರೆಸಿಡೆಂಟ್ಸ್ ಅವ್ರ ಕೋಪ್ರೇಷನಿಂದ ನಾನು ಇಲ್ಲಿ ಗಂಟ ಬಂದಿದ್ದೀನಿ. ಇಲ್ಲಿ ಗಂಟ ಇವ್ರ ಸಹಕಾರದಿಂದ ನಾನು ಕೆಲಸ ಮಾಡಿದ್ದೀನಿ. ನಾನು ಒಬ್ಬನೇ ಆಗಿ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ಇವರೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ನಾನು ಇಲ್ಲಿ ಗಂಟ ಬಂದು ಮಾಡಿದ್ದೀನಿ. ನಾನು ಗಿಡ ನೆಡೋದು ಮಾಡೋದು ಎಲ್ಲ ನಾನು ಹೆಲ್ಪ್ ಮಾಡ್ತೀನಿ ಅಂತ ಅಂದಿದ್ದ ಮೇಲೇ ಇಲ್ಲಿ ಗಂಟ ಬಂದಿದ್ದೀವಿ. Thank for the cooperation Mister Jayakumar.